ಹೆಣ್ಮಕ್ಳಿಗೆ ಸೇಫ್ಟಿ ಅನ್ನೋದು ತುಂಬಾ ಮುಖ್ಯ. ಆ ಸೇಫ್ಟಿ ಎಷ್ಟು ಇಂಪಾರ್ಟೆಂಟ್ ಅಂತ ನಾನ್ ಹೇಳೋದ್ಕಿಂತ ಸರ್ ಈ ಬ್ಯಾಚ್ ಅಲ್ಲಿ ಇರುವಂತ ಸ್ಟೂಡೆಂಟ್ ಜೊತೆ ಮಾತಾಡ್ಸ್ತೀನಿ ಬನ್ನಿ. ಮೇಡಮ್ ರಂಜಿತಾ ಮೇಡಮ್ ಅಂತ ಈ ಬ್ಯಾಚ್ ಸ್ಟೂಡೆಂಟ್. ಇವ್ರ ಡಾಟರ್ ಇನ್ ಲಾನ ಜಾಯಿನ್ ಮಾಡ್ಸಕ್ಕೆ ಒಂದು ಎಂಕ್ವೈರಿಗೆ ಅಂತ ಬಂದಿದ್ದಾರೆ. ಗೂಗಲ್ ರಿವ್ಯೂ ನೋಡಿದ್ದಾರೆ, ಸರ್ಚ್ ಮಾಡಿ ತುಂಬಾ ಚೆನ್ನಾಗಿ ಫೀಡ್ಬ್ಯಾಕ್ ಇದೆ ಅನ್ಬಿಟ್ಟು ನಮ್ಮ ಹತ್ರ ಎಂಕ್ವೈರಿಗೆ ಬಂದಿದ್ದಾರೆ. ಸೊ ನಿಮ್ಗೆ ಸೇಫ್ಟಿ ವೈಸು ಹೇಗೆ ಸಿಗ್ತಾ ಇದೆ ಮತ್ತೆ ಏನ್ ಕಲಿತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಸರ್ಗೆ ಹೇಳೋದಾದ್ರೆ, ಮತ್ತೆ ಅವ್ರ ಡಾಟರ್ ಇನ್ ಲಾಗುನು ಕನೆಕ್ಟ್ ಆಗ್ಬೇಕು, ಲೈವ್ ನೋಡ್ತಾ ಇರೋರ್ಗು ಕನೆಕ್ಟ್ ಆಗೋದಾದ್ರೆ ಹಾನೆಸ್ಟ್ ಫೀಡ್ಬ್ಯಾಕ್.
ಹಾಯ್ ಸರ್, ನನ್ನ ಹೆಸರು ರಂಜಿತಾ ಅಂತ. ಸರ್, ಇವಾಗ ನಾನು ಜಾಯ್ನ್ ಆಗಿ 10 to 12 days ಆಗಿದೆ. ಕ್ಲಾಸಿಗೆ ಬರ್ತಾ ಇದ್ದೀನಿ. ಇವಾಗ ಡೈಲಿ ಲರ್ನಿಂಗ್ಸ್ ಏನಿದೆ ಅದನ್ನೆಲ್ಲ ನಮಗೆ ನೀಟಾಗಿ ಕ್ಲಾಸ್ನಲ್ಲಿ ಹೇಳ್ಕೊಡ್ತಾರೆ. ಫಸ್ಟ್ ಇವೆಂಟ್ ಕೂಡ ಈಗ 4 ಡೇಸ್ ಬ್ಯಾಕ್ ನಾವು ಅಟೆಂಡ್ ಮಾಡಿದ್ವಿ, ಸ್ಯಾಟರ್ಡೆ ಸಂಡೇ. ಅಲ್ಲಿ ಇವೆಂಟ್ಸಿಗೆ ಫಸ್ಟು ಹೋಗಿ ಬಂದಿರೋದ್ರಿಂದ ನಮಗೆ ಅವತ್ತು ಆಬ್ವಿಯಸ್ಲಿ ಲೇಟ್ ಆಯಿತು ಸರ್. ಯಾಕಂದರೆ events ಅಂತ ಹೇಳಿದ್ರೆ ಟೈಮಿಂಗ್ ಸ್ವಲ್ಪ ಲೇಟ್ ಆಗೇ ಆಗತ್ತೆ ಅಂತ ಸ್ವಲ್ಪ ಡಿಲೇ ಆಯಿತು. ಆದರೂ ಕೂಡ ನಮಗೇನು ವರೀಸ್ ಇರಲಿಲ್ಲ. ಯಾಕಂದರೆ ಸರ್ ನಮಗೆ ಆಲ್ರೆಡಿ ಹೇಳಿದ್ರು, ನಮ್ಗೆ ಯಾವ ಥರ ಸೆಕ್ಯೂರಿಟಿ ಇರುತ್ತೆ, ಸೇಫ್ಟಿ ನಾವು ನೋಡ್ಕೋತೀವಿ, ಎಲ್ಲನೂ ಪ್ಲಾನ್ ಮಾಡಿ ಕರೆಕ್ಟಾಗಿ ನಾವು ಮನೆ ತನಕ ತಲುಪಿಸ್ತೀವಿ ಅಂತ ಹೇಳಿದ್ರು. ನಮಗೇನು ಅಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ events ಫಸ್ಟ್ ಕಲಿಬೇಕು ಅನ್ನೋ ಇಂಟ್ರೆಸ್ಟಲ್ಲಿ ಹೋಗಿದ್ವಿ. ಫುಲ್ ಕಂಪ್ಲೀಟಾಗಿ ಕಲ್ತ್ಕೊ ಬಂದ್ವಿ. ಫ್ಯಾಮಿಲಿ ಮೆಂಬರ್ಸ್ ಕೂಡ ಸಪೋರ್ಟಿವ್ ಆಗಿದ್ರು. ಮತ್ತೆ ಸರ್ ನಮ್ಗೆಲ್ಲರೂ ತುಂಬಾ ಗೈಡೆನ್ಸ್ ಕೊಟ್ಟಿದ್ದಾರೆ, ನಾವಿದ್ದೀವಿ, ನಾವು ಕಳಿಸ್ಕೊಡ್ತೀವಿ ಅಂತ. ಸೇಫ್ಟಿ ಅಂತ ಬಂದಾಗ ನಮ್ಮ ಇನ್ಸ್ಟಿಟ್ಯೂಟ್ ತರ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನನಗೆ ಗೊತ್ತಿರೋ ಹಾಗೆ. ಯಾಕಂದ್ರೆ ನಾನು ಇಲ್ಲಿ ಇನ್ಸ್ಟಿಟ್ಯೂಟ್ನಲ್ಲಿ ಇದ್ದಿದ್ರಿಂದ.